ಅಲ್ಲ, ಯಾವ ಗುರ್ಸಟ್ ನಾನು ಸಾವಂತಿರವ್ವ, ಯಾವ ಲೋಪರ್ ಮುಂಡ್ಯಾರು? ಅಯ್ಯೋ, ಮಾನ್ಗೆಟ್ ಗುರ್ಸಟ್ಟಿರಕನ್ ಹೋಗತ್ತಾಗೆ. ಅಲ್ಲ, ಲೋಪರ್ ಮುಂಡ್ಯಾರ್ಗೆ ಮಾನ ಮರುವದಿ ಇಲ್ವವ್ವ? ಅಲ್ಲ, ಕೋಳಿಯ ಇಲ್ಲೇ ಮೇಯ್ತಿತ್ತು, ಪತ್ತೆನೇ ಇಲ್ದಂಗೆ ಮಾಡವ್ರಲ್ಲ. ಅವಳು ಯಾವ ನಾನು ಸಾವಂತಿ ಮುರ್ಕೊಂಡ್ಲೋ ಕಾಣಲ್ಲವ್ವ. ಕೋ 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 ಬಾ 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 ಬಾ. ಅಯ್ಯೋ, ಇದು ಬ್ಯಾರೆ ಅತ್ತಾಗಿತ್ತಾಗ ಹೋಗೋದತ್ತಾಗೆ. ಅಲ್ಲ, ಅಷ್ಟು ಗಾತ್ರಿ ಹುಂಜ. ಅಲ್ಲ, ಈ ಮುಂಡ್ಯಾರು ಯಾವ ಮುಂಡ್ಯಾರು ದೇವ್ರಿಗೆ ಬಿಟ್ಟಿದ್ದು ಕಣ್ರಮಿ. ಅಯ್ಯೋ, ಲೋಪರ್ ಗುಡ್ಸಟ್ಟಿರ ದೇವ್ರಿಗೆ ಬಿಟ್ಟಿದ್ದು ಕೋಳಿ ಅದಕ್ಕಂತೆ ಬಿಡ್ರೋ ಬುಡಿ. ನಿಮ್ಮ ಬಾಯಿ ಸೇದೋಗ ನಿಮ್ಮ ಮಕ್ಕಳು ವಾರೇಟ್ ಹೊಡಿಯ ನಿಮ್ಮ ಬಾಯಿಗೆ ಮಣ್ಣಾಕ. ಯಾವ ನನ್ನ ಸಾವಂತಿ ಮಗ್ರಮಿ ಮಾನ್ಗೆಟ್ ಮುಂಡೆರಕನ್ ಹೋಗು. ಎಷ್ಟು ಉಗ್ಗೇನೆ ನಾನು ತಾನೇ ಉಗ್ದಿ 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 ನನಗೆ ಸಾಕಾಯ್ತು ಕಣ. ಅಲ್ಲ, ನಾಚಿಗೆ ಮಾನ ಮರ್ವದಿ ಇಲ್ವ್ರಮಿ ನಿಮಗೆ? ಎಷ್ಟು ಉಗಿಬೇಕ್ರಮಿ ನಿಮಗೆ? ಏ ಲೋಪರ್ ಮುಂಡ್ಯಾರು ಗುರ್ಸಟ್ಟಿರ, ಎಷ್ಟು ಉಗಿಬೇಕು ನಿಮಗೆ? ಉಗ್ದಷ್ಟು ಯತ್ನೆ ಮಾಡ್ತಿರಲ್ಲ ಲೋಪರ್ ಗುರ್ಸಟ್ಟಿರ. ಅಲ್ಲ, ಯಾವ ನನ್ನ ಸಾವಂತಿ ಮಗಳು, ಏ ಯಾವ ನನ್ನ ಆಟಗಳ ಬಂದು ಹಿಡ್ಕೊಂಡು ಹೋದ ನನ್ನ ಬಾಯಲ್ಲಿ ಮಣ್ಣಾಕ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಇತ್ಲು ಮುತ್ಲ ತಡಕ್ತಾರೆ ಕಣವ್ವ. ಅತ್ತಾಗಿತ್ತಾಗ ಹೋಗಂಗಿಲ್ಲ. ಏನು ಇವರೇ ಸರಿಯಾ? ಏನು ಇವರೇ ಸರಿಯವ್ವ? ಅಯ್ಯೋ ಭಗವಂತನೇ, ಏನು ಇವರೇ ಸರಿ ಕಂದು ಬಿಡತ್ತಾಗೆ. ಏನು ಥೂ, ನಾಚಿಕಿಲ್ ಮುಂಡೇರ ಗುರ್ಸಟ್ಟಿರ. ಯಾವ ನನ್ನ ಸಾವಂತಿ ಮಗಳು ಬಂದಿದ್ಲು, ಯಾವ ಲೋಪರ್ ನನ್ನ ಮಗ ಬಂದಿದ್ದ ನಾನು ಹುಂಜ ಹಿಡ್ಕೊಂಡು ಹೋಗಕ್ಕೆ. ಅಯ್ಯೋ ಮುಂಡೇರ ಹೋಗಿ ಅತ್ತಾಗೆ. ಅಲ್ಲ, ಅವಳು ಯಾವ ನನ್ನ ಸಾವಂತಿ ಮಗಳು ಬಂದಿದ್ಲು ಕಾರಣಲ್ಲಪ್ಪ. ದೇವ್ರಿಗೆ ಬಿಟ್ಟಿದ್ದು ಹುಂಜವ ಮುರ್ಕೊಂಡವಳಲ್ಲ. ಅಲ್ಲ, ದೇವ್ರಿಗೆ ಬಿಟ್ಟಿದ್ದು ಹುಂಜ ಕುಯ್ಕೊಂಡ್ ತಿಂದವ್ರಲ್ಲ, ವಾರೇಟ್ ಹೊಡೆಯಕ್ಕಿಲ್ವಾ? ಬರ್ಬಾರ್ದು ಬರಕ್ಕಿಲ್ವ ರಮ್ಮಿ ನಿಮಗೆ? ಅಯ್ಯೋ, ನಿಮ್ಮ ಯಾಚ್ಕವ ಅದೇನು ಯಾಚ್ಕ ಕಳ್ದಿರೋ ಅವ್ವ ಅವ್ವ ಅವ್ವ. ಮಾನ್ಗೆಟ್ ಗುರ್ಸಟ್ಟಿರಕನ ಹೋಗು, ಮಾನ್ಗೆಟ್ ಗುರ್ಸಟ್ಟಿರ. ಏ, ನೀವೇ ಸರಿಯಾ? ನೀವೇ ಸರಿ ರಮ್ಮಿ ನೀವು. ನಾಚಿಕೆ ಮಾನ ಮರುವುದಿಲ್ವಣೆ ನಿಮಗೆ? ನೀವು ನಾಚಿಕೆ ಮಾನ ಮರುವದಿ ಏನು ಇಲ್ವಾ? ಅಯ್ಯೋ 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 ದೇವ್ರೆ, ಮುಂಡೇರ್ಗೆ ನಾನು ತಾನೇ ಉಗ್ದಿ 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 ನನಗೂ ಸಾಕಾಯ್ತದಲ್ಲಪ್ಪ. ಅರ್ಧ ರಾತ್ರಿ ಕೋಳಿ ಮೂರು ಕೆ ಜಿ ನಾಲ್ಕು ಕೆ ಜಿ ಬರೋದಲ್ಲವ ಹುಂಜ. ಮುಂಡೇರೆ, ನಿಮ್ಮ ಅಲ್ಲಿಗೆ ರಸ ಇಳಿಸ್ಕೊಳಕ್ಕೆ ಹಿಡ್ಕೊಂಡ್ರಮ್ಮಿ. ಎಷ್ಟು ಉಗ್ಯನ್ ರಮ್ಮಿ, ನನಗೂ ಉಗ್ದಿ ಉಗ್ದಿ ನನಗೆ ಬೇಜಾರಾಗ್ಬಿಟ್ಟದಲ್ಲ ರಮ್ಮಿ. ಲೋಪರ್ ಗುರ್ಸಟ್ಟಿರೋ, ಏ ಮಾನ್ಗೆಟ್ ಗುರ್ಸಟ್ಟಿರೋ, ಏನು ರಮ್ಮಿ ನಿಮಗೆ ಬಂದಿರೋದು? ಮೊಲಾಗ್ರ ಮೊಲ್ಲಾಗ್ರ ಬಂದಿದ್ದದ, ಮೊಲ್ಲಾಗ್ರ ಹೋಗ ರೋಗ ಹೊತ್ಕೊಂಡು ಹೋಗೋ ರೋಗ ಬಂದಿದ್ದದ ರಮ್ಮಿ ನಿಮಗೆ. ಅಯ್ಯೋ ಮಾನಾಳಿರ ಮಾನ್ ಮುರ್ಕಿರ. ಅಯ್ಯೋ ಲೋಪರ್ ಮುಂಡೇರಕನ್ ಹೋಗು, ಲೋಪರ್ ಗುರ್ಸಟ್ಟಿರಕನ್ ಹೋಗು. ಏನು ಕೇಳಿ ಬಂದಿರೋದು? ಏನು ರಮ್ಮಿ ಕೇಳಿ ಬಂದಿರೋದು ನಿಮಗೆ? ಮೊಲ್ಲಾಗ್ರ ಬರ್ಬಾರ್ದು ಮೊಲ್ಲಾಗ್ರ ಬಂದಿದ್ದದ, ಏನು ರೋಗ ಬಂದಿದ್ದದು? ಏನು ರೋಗ ಬಂದಿದ್ದದ ಗುರ್ಸಟ್ಟಿರ? ಅಲ್ಲ, ಯಾರು ಬಂದಿದ್ರೆ ಹುಂಜ ಮಾರಾಕ್ ಬಿಡ್ಬೋದಾಗಿತ್ತಲ್ಲ, ಯಾರು ಪತ್ತೆನೇ ಇಲ್ವಲ್ಲ ಈ ಬೀದಿಲೇ. ಹಾಂ, ಯಾರು ಬಂದಿದ್ರೆ ಕೊಟ್ಬಿಟ್ಟು ಕಾಸು ಇಸ್ಕೊಂಡು ಮೊದಲು ತೊಡಗಲ್ ಮುಂಡೆ ಅಲ್ಲೇ ಕೂತಾಳೆ ಕಾಯ್ಕೊಂಡು ಕೊಟ್ಬಿಟ್ಟು ಓಡಿಸ್ಬೋದಾಯ್ತವಳನ್ನ. ಯಾರು ಬರ್ತಿಲ್ವಲ್ಲ. ತಡೀಲ್ ತಡೆಯದ್ ಯಾರ ಒಯ್ ಬತ್ತವನೆ, ಅವನಿಗೆ ತಗ್ಲಾಕ್ರ ಆಯ್ತು. ಓ ಅಣ್ಣರೇ, ಕೋಳಿ ತಕೊಂಡಿರ? ಓ ಎಷ್ಟು? ಎಂಟ್ನೂರು ರೂಪಾಯಿ.
ಅಯ್ಯೋ, ಏನಮ್ಮ ಇಷ್ಟೊಂದು ರೇಟ್ ಹೇಳ್ತೀರಿ ನೀವು?
ಅಯ್ಯೋ, ಏ ಯಾವ ರೈಟು? ಐದು ಕೆ ಜಿ ಕೋಳಿ ಇದು, ಐದು ಕೆ ಜಿ ಬರ್ತದೆ ಕಣಪ್ಪ. ಅಯ್ಯ, ನಾನೇನೋ ಸಂಘ ಕಾಸು ಕಟ್ಟ ಕಾಸಿಲ್ದ ಹೊತ್ತಿಗೆ ಮಾರಾಕ್ತಾ ಇರೋದು ಕಣಪ್ಪ.
ಬಾ ಬೇರೆ ಕೊಟ್ಟಿದ್ರೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಕೊಡೋರು. ಎಂಟ್ನೂರು ರೂಪಾಯಿ ತಕೋ, ಏನು ಹಾಕ್ಲಕ್ಕಂತ ಗಿರ್ತದೆ ಕಣ.
ಅಯ್ಯೋ ಬೇಡ ಕಣಮ್ಮ, ಬೇಡಿ ಬೇಡಿ, ಜಾಸ್ತಿ ಆಯಿತು, ಒಂಚೂರು ಕಮ್ಮಿ ಮಾಡ್ಕೊಳ್ಳಿ.
ಅಲ್ಲ ಕಣಪ್ಪ, ನಾವು ಮೇವಾಕಿ ನೀರು ಕುಮಡ್ಗಿ ಸಾಕಿ ಸಲ್ವಿ ಎಲ್ಗೋರಿ ನಾವು ಎಷ್ಟು ಕಷ್ಟ ಆಯ್ತದು ಒಂದು ಕೋಳಿ ಸಾಕ್ಬೇಕು ಅಂದ್ರೆ ಗೊತ್ತಾಯ್ತು ನಿನಗೆ. ತಕಪ್ಪ ನೋಡಪ್ಪ ಎಷ್ಟಪ್ಪ ಆಯ್ತದು, ಹೆಚ್ಚು ಕಮ್ಮಿ ನನ್ನ ನನ್ನಷ್ಟಪ್ಪಕ್ಕೆ ಅದೇ ಬತ್ ಬೀಳ್ತದೆ ಕಣಪ್ಪ. ಒಂದು ಐದಾರು ಕೆ ಜಿ ಬಾಟ್ ಬೀಳ್ತದೆ. ದೊಡ್ಡ ಹುಂಜ ಏನೋ ಸಾಕು ಕಾಸಿಲ್ಲ ಅಂದ್ಬಿಟ್ಟು ಕೊಡ್ತಾ ಇರೋದಿಲ್ಲ, ನಾನೇ ಕುಯ್ಕೊಂಡು ತಿನ್ಕೊಳ್ಳೋನು. ಸಾಕು ಕಾಸು ಕಟ್ಟ ಕಾಸಿಲ್ಲ ಅಂದ್ಬಿಟ್ಟು ಕಣಪ್ಪ. ತಕೋ ತಕೋ.
ಏ ಇಲ್ಲ ಬಿಡಿ, ಅಷ್ಟೊಂದು ಜಾಸ್ತಿ ಆಯಿತು ಕತೆ. ಸುಮ್ಮನೆ ನೋಡಮ್ಮ, ಒಂದು ಮಾತು ಹೇಳ್ತೀನಿ, ಕೊಟ್ಟರೆ ಕೊಡು, ಕೊಡ್ದಾರಿರು. ಐನೂರು ರೂಪಾಯಿ ಕೊಡ್ತೀನಿ, ಕೊಟ್ಟಿಯಾ?
ಐನೂರು ರೂಪಾಯಿ ಕೊಟ್ಟಾರಪ್ಪ ಇಷ್ಟಪ್ಪ ಕೋಳಿಯ, ನೀನು ಸರಿ ಕಂದ್ಬಿಡು. ಐನೂರು ರೂಪಾಯಿಗೆ ಇಷ್ಟಪ್ಪ ಕೋಳಿ ಸಿಕ್ಕದ? ಸರಿ ಬಿಡು, ನೀನುವೆ ಒಂದು ಕೆಲಸ ಮಾಡು, ನಿನಗೂ ಬೇಡ ನನಗೂ ಬೇಡ ಆಯ್ತಾ, ಇನ್ನು ಮಾತು ಕತೆನೇ ಬೇಡ. ತಕಪ್ಪ ತಕೋ, ಆರ್ನೂರು ರೂಪಾಯಿ ಕೊಟ್ಬಿಡು ಸರಿಯಾ?
ಆರುನೂರು ರೂಪಾಯಾ? ಸರಿ, ಕೊಡಿ ಕೋಳಿಯ.
ಕಾಸು ಕೊಡು, ಕಾಸ ಫಸ್ಟು.
ಅಮ್ಮ ಏನಿನ್ ಕೋಳಿ ಕೊಟ್ಟಾಕ ಕೊಡು ಬಾಗ ಹಾಕೊಳಕಿಲ್ಲ, ಕಾಸು ಕೊಟ್ಟುಟ ಇಸ್ಕೊಳ್ಳೋದು ಕತೆ, ಜೋಬ ಕಾಸಿಲ್ಲ. ಇಲ್ಲೇ ನಮ್ಮ ಮನೆ ಹತ್ರನೇ ಕತೆ, ನಡಿ.
ಆ ಅಪ್ಪ ಹೋಗು, ನಾನು ತಿರ್ಗಾ ನಿನ್ನ ಜೊತೆ ಬೇರೆ ಬರೋಣ, ಇಲ್ಲೇ ಇರ್ತೀನಿ. ಬರೋಗು, ಕೂತಿರ್ತೀನಿ, ತಗೊಬರಕಪ್ಪ ಕಾಸ.
ಅಮ್ಮ ಬಾಮ್ಮ ಮನೆ ತಕೆ, ಬಾ ಮನೆ ತಕೆ, ಅಲ್ಲಿ ಕೊಡ್ತೀನಂತೆ ಕಾಸ. ಕೊಟ್ಟನ್ ಬಮ್ಮ ಅಲ್ಲಿಗೆ, ಈ ಹತ್ರಕತ್ ಬಾ ನಮ್ಮ ಮನೆ.
ಇಲ್ಲ ಕಣಪ್ಪ, ನಾನು ಇಲ್ಲೇ ಕೂತಿರ್ತೀನಿ ಮರ್ದಡಿಲಿ, ಹೋಗಿ ತಗೊಬರಗು.
ಸರಿ, ಆರ್ನೂರು ರೂಪಾಯಿ ಕೊಟ್ಟರು ಯಾರಿಗೂ ಕೊಡ್ಬೇಡ ಕಣಮ್ಮ, ಆಮೇಲೆ ಯಾರಿಗಾರು ಕೊಟ್ಕಿಟ್ಬಿಟ್ಟಿಯೇ.
ಹ್ಞೂ ಸರಿ ಕಣಪ್ಪ, ಆಯ್ತು, ಯಾರಿಗೂ ಕೊಡಕ್ಕಿಲ್ಲ ಕಣ, ಹೋಗು, ಇಲ್ಲೇ ಕೂತಿರ್ತೀನಿ, ತಗೊಬರಗು ಹೋಗಿ.
ಹ್ಞೂ ಸರಿ ಸರಿ ಆಯಿತು.
ಅಯ್ಯೋ ನಾನು ಸಾವ್ತೀರ ಬಿಟ್ಟು ಬಿಟ್ರೆ ಸರಿ ಕೋಳಿಯ ಮಾತ್ರ, ಇಲ್ಲ ಅಂದ್ರೆ ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಾನು. ಏನು ಅನ್ಕೊಬಿಟ್ಟಿದ್ದೀರ್ನಿ? ಅಯ್ಯೋ ಲೋಪ, ನಾನು ಸಾವ್ತಿ ಮಕ್ಳ ಬಿಡ್ರೋ ಗುರ್ಸಟ್ಟಿರೋ ಬುಡಿ ನನ್ನ ಕೋಳಿಯ, ನನ್ನ ಕೋಳಿ ಬಿಟ್ರೆ ಸರಿ ಆಯ್ತು, ಇಲ್ಲ ನೋಡಿ ಸರಿಯಾದ ಕೆಲಸಗಳಾಗೋಯ್ತವೆ. ಬಿಟ್ರೆ ಸರಿ ಕೋಳಿಯ ಬಿಟ್ರೆ ಮೀ. ಅಯ್ಯೋ ಲೋಪರ್ ಮುಂಡರ ಗುರ್ಸಟ್ಟಿರ ಬಿಡ್ರೋ ನನ್ನ ಕೋಳಿಯ ಬಿಟ್ರೆ ಸರಿ, ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನೋಡಿ, ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು. ಅಯ್ಯೋ ಎಷ್ಟು ದಿವಸ ಮೇವಾಕ್ ನೀರು ಮಾಡೋಕೆ ಸಾಕಾಗಿದ್ಲು ಕಾಣಲ್ಲಪ್ಪ ಇವಳು. ಅವಳೆ ಯಾವ ನನ್ನ ಸಾವಂತಿಯ ಕಣೆ, ಕೋಳಿ ಹಿಡ್ಕೊ ಹೋದ್ಲಲ್ಲ ಗುರ್ಸಟ್ಟಿರು. ಯಾವ ಬುದ್ಧಿ ಕಲ್ತಿದಿರ್ನೆ ಮನೆ ಆಳಿರ, ಮನೆ ಮುರ್ಕಿರ ಮನೆ ಮುರ್ಕಿರ, ಅದು ಯಾವ ಮನೆ ಹಾಳು ಬುದ್ಧಿ ಕಲ್ತಿದ್ದೀರ ಮಿ ನೀವು? ಕಂಡಂಗೆ ಮನೆ ಹಾಳು ಮಾಡ್ತೀರಲ್ಲ ಮಿ ನೀವು. ಲೋಪರ್ ಗುರ್ಸಟ್ಟಿರ ಲೋಪರ್ ಮುಂಡೇರ, ನಾನು ಅನ್ಕ ಬಂದ್ರ ಮಿ ನಿಮ್ಗೆ ಮಾಡ್ತೀನಿ, ತಂದಿ ಬಿಟ್ರೆ ಬಚಾಯಿಸ್ಕೊತೀರಿ. ನೋಡ್ಕೊಳ್ಳಿ ನಿಮ್ಮ ಗತಿಯ, ತಾಯಿ ನನ್ನವ್ವ ತೋರಿಸ್ತಾಳೆ ನಿಮಗೆ. ಮಾಡ್ತೀನಿ ಕಣ್ರಮ್ಮಿ ನಿಮ್ಗೆ ಸರಿಯಾದ ಕೆಲಸ ಮಾಡಲಿಲ್ಲ ಅಂದ್ರು ಮಾತ್ರ ನಾನು ನೋಡ್ಕೊಳ್ಳಿ, ನನ್ನ ನೋಡ್ಕೊಳ್ರೋಣ ನಿಮ್ಮ ಕತೆಯ ಹೆಂಗ್ ಮಾಡ್ತೀನಿ ಅಂದ್ಬಿಟ್ಟು. ಲೋಪರ್ ಮುಂಡೇರ ಗುರ್ಸಟ್ಟಿರ.
ಅಮ್ಮ ಯಾಕೆ ಹಿಂಗೆ? ಅದೇನು ಜನಗಳು ಬರೀ ಬೊಯ್ಯೋದೆ ಕೆಲಸ ನಿನಗೆ? ಸುಮ್ಮನೆ ಇರೋಕಾಕಿ ನೀವು ಮನೆ ತಾವು ಹೆಂಗ್ಸ್ರುಗಳು. ಅದೇನು ಅಕ್ಕಪಕ್ಕದವ್ರ ನಿಷ್ಠುರ ಮಾಡ್ಕೊಳ್ಳೋದು, ಅದೇನು ಚೆನ್ನಾಗಿ ಕಲ್ತಿದ್ದೀರೋ ಕಾಣಕನವ ಬುದ್ಧಿ ಆತಾಗೆ ನೀವು. ಸುಮ್ಮ ಕುತ್ಕೊಳಕ್ಕಾಕಿಲ್ವಾ?
ಕುತ್ಕಲ್ಲ ಮಗ, ತಿರ್ಗಾ ನನಗೆ ಹೇಳ್ತೀಯಲ್ಲ, ಈ ಮುಂಡೇರ್ಗೆ ಜ್ಞಾನ ಬೇಡವಲ್ಲ, ಮಾನ್ಗೆಟ್ ಗುರ್ಸಟ್ಟಿರ್ಗೆ ಲೋಪರ್ ಮುಂಡೇರ್ಗೆ. ಅಲ್ಲ ಏನಿತ್ಲು ಮುತ್ಲ ತಡಕ್ತಾರಲ್ಲ ತಡಕ್ತಾರಲ್ಲ ಈ ಮುಂಡೇರ್ಗೆ, ಒಡಿ ಬೇಡ್ದ ಬರ್ಲ ಕಿತ್ತೋಗಂಗೆ. ನಮ್ಮನೆ ಬೂತ್ಕ ಯಾಕೆ ಮುಟ್ಟಬೇಕು, ಯಾಕ್ಲ ಮುಟ್ಟಬೇಕು?
ಏನ ಏನು ಬದುಕೋಗಿದ್ದದು ಇದಕ್ಕೆ ಹಿಂಗಂತ ಕೂತಿದ್ದು? ಏನಾಗಿದ್ದದು? ಇಂಥದ್ದು ಆಗದೆ ಇರ್ತಾನೆ ಏನಾದ್ರು ಪತ್ತೆ ಇರೋದು? ಸುಮ್ಮನೆ ಒಬ್ಬೊಬ್ಬಳೆ ಮಾತಾಡ್ತಾ ಕೂತಿದ್ದು, ಏನಾಗಿದ್ದದು? ಏನಮ್ಮ?
ಅಯ್ಯೋ ಇಷ್ಟ ಅಪ್ಪ ಹುಂಜಕಲ್ಲ ಮಗ ದೇವ್ರಿಗೆ ಬಿಟ್ಟಿದ್ನಲ್ಲ, ಹೊಸ್ಲು ಮರ ಮುಂದೆ ದೇವಸ್ಥಾನ ಕುಯ್ಕ ಬರೋದ ಅನ್ಕೊಂಡ್ ಬಿಟ್ಟಿತ್ತಿಲ್ವಾ? ಅದನ್ನ ದ್ಯಾವಳ ಕಣೆ ಹಿಡ್ಕೊಂಡ್ ಹೊಂಟೋಗಳೆ ಕಲ ಮಗ. ಈಗ ಒಂದು ಸ್ವಲ್ಪ ಹೊತ್ನಲ್ಲಿ ಇಲ್ಲೇ ಮೇಯ್ತಿತ್ತು, ಕೋ ಹುಂಜ ಪತ್ತೆನೇ ಇಲ್ಲ. ಉಗಿಬೇಡ್ದ ಮತ್ತೆ ಮುಂಡ್ಯಾರ್ಗೆ, ಕಿತ್ತೋದ್ ಮುಂಡ್ಯಾರ್ಗೆ.
ಎಂತೆ ಹುಂಜವಮ್ಮ?
ಏ ಕೆಂದು ಹುಂಜ, ಕೆಂಚ್ ಪಂಚ್ ಕಿತ್ತಿತ್ತಿಲ್ವ ಹುಂಜ, ಅದ್ನ ಕಣಪ್ಪ.
ಆ ಅದು ನಮ್ಮ ಹುಂಜವ ಅಮ್ಮ. ಅಲ್ಲಿ ಮರತ್ತವು ಹುಣ್ಸೆ ಮರ ಇಲ್ವಾ, ಅಲ್ಲಿ ಅಮ್ಮ ನಿಂತಿದ್ಲು ಒಬ್ಳು, ಒಳ್ಳೆ ಗಂಡಸ್ರು ಕಟಿಂಗ್ ಮಾಡಿಸ್ಕೊಂಡ ಮಾಡಿಸ್ಕೊಂಡವಳೆ ಅವಳು. ನಿನ್ನ ಥರನೇ ಕೂದಲಿರೋದು ಅಮ್ಮನಿಗೆ ಆಯಿತಾ. ಅವಳು ತಕಪ್ಪ ಕೋಳಿ ತಗೋ ಕೋಳಿ ತಗೋ ಹುಂಜವ ತಗೋ ಅಂತ ಅಂದ್ಲು. ನನಗೆ ಐನೂರು ರೂಪಾಯಿ ಇಲ್ಲ ಎಂಟುನೂರು ರೂಪಾಯಿ ಅಂತ ಅಂದ್ಲು. ನಾನು ಆರುನೂರು ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಅಲ್ಲೇ ನಿಲ್ಸ್ಬಿಟ್ಟು ಬಂದೀವಿ ನಾನು. ಅಲ್ಲೇ ಅವಳೆ ಅವಳು ಅವಳು ಅಂತ ಕೋಳಿ ಕೊಡಕ್ಕೆ ಬಂದಿದ್ಲಲ್ಲ ನಮ್ಮ ಕೋಳಿಗಿಳಿಯಾ.
ಯಾವಳ್ಳ ಅವಳು? ಹೆಂಗಿದ್ಲು? ಸೀರೆ ಯಾವ ಕಲರ್ ಉಟ್ಟಿದ್ಲು?
ಒಂಥರ ಸೀರೆ ಒಂದು ಆಕಾಶ ಕಲರ್ದಂಗೆ ಒಂಥರ ಅದೇ ಸೀರೆ ನಾನು ಸರಿಯಾಗಿ ನೋಡಿಲ್ಲ.
ಓ ಬುಡು, ಯಾಕೆ ಶಾಸ್ತ್ರ ಹೇಳಿ ಬುಡಪ್ಪ. ಆ ಮುಂಡೆನೇ ಕತೆ ಕೋಳಿ ಕತ್ಕೊಂಡು ಹೋಗಿರೋಳು ಬುಂಡಮ್ಮ ಇಲ್ವಲ್ಲ, ಪಕ್ಕದೂರ್ ಬುಂಡಮ್ಮ, ಅವಳು ಬೀಗ್ತಿ ಕಣಪ್ಪ. ಅದೇ ಮಗಳು ಓಡೋಗ್ಬಿಟ್ಟಿಲ್ವಾ? ಆ, ಅದೇ ಕಿರಿ ಎತ್ತಿ ಬುಂಡ ಮುಂದೆ ಕಿರಿ ಸೊಸೆ ಅವ್ರು ಹೋಗಿ ಮುಂಡೆ ಏನೋ ಕತ್ತ ಹಾಕು, ಅವಳೆ ಬಂದಿದ್ಲು ಕಂಟ. ಇನ್ನೂರು ರೂಪಾಯಿ ಇದ್ರೆ ಕಾಸು ಕೊಡು ಕೊಡು ಅಂತ ಗ್ವಾಗೆರಿತಿದ್ಲು. ಇಲ್ಲ ನಂತ ಕಾಸು ಅಂತ ಅನ್ನ. ಅದಕ್ಕೆ ನಾನು ಒದೆ ಹಾತ್ಕೊ ಎದ್ದೋದೆ ಕಣಪ್ಪ, ಬತ್ತೀನಿ ಅಂದ್ಬಿಟ್ಟು. ಬರೋದಕ್ಕೆ ಕೋಳಿ ಉಯ್ತಿದ್ದಿಲ್ಲ, ಅವಳು ಉಯ್ತಿದ್ದಿಲ್ಲ. ಅವಳೆ ಕಲ ಮಗ ಕದ್ದಿರೋಳು. ಅಲ್ಲ ಕಿತ್ಕೊ ಬರ್ಬೇಕಲ್ವ ನಮ್ಮ ಮುಂಜ ಅಂದ್ಬಿಟ್ಟು.
ನನಗೆ ನಮಗೆ ಗೊತ್ತು ನಮ್ಮ ಮುಂಜ ಅಂದ್ಬಿಟ್ಟು. ಬಾ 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 ಬಾ, ಅಲ್ಲೇ ಸರಿಯಾಗಿ ಗಾಳಿ ಬಿಡ್ಸುವೆ, ಬಾ ಬಾ ಬಾ, ಸುಮ್ಮನೆ ದುಡ್ಡು ತತ್ತಿ ಮನೆಗೆ ಹೋಗಿ ಅನ್ಕೊ ಬಂದೀವಿ, ಬೈಗ ಬಾ ಹಿಡ್ಕೊಂಡು ಕಿತ್ಕೊಳ್ಳೋದ ಹುಂಜವ.
ನಾನು ಸಾವಂತಿಗೆ ಬಾರ್ಲು ತತ್ತೀನಿ ತಾಡ್ಲ, ಬಾರ್ ಬರ್ಲಲೆ ಬಾರ್ ಬರ್ಲಲೆ ಕಿತ್ತೋಗಂಗೆ ಹೊಡಿತೀನಿ ತಾಡಿಗ ಲೋಪರ್ ಮುಂಡೆಗೆ. ನಡಿ ನಡಿ ಹೊಂಟೋದಳು ಹಿಡ್ಕ ನಡ್ಲ.
ಸರಿ ಸರಿ ಬಾ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.